ಹಲೋ ವೀಕ್ಷಕರೇ, namma nambike ಚಾನೆಲ್ಗೆ ಸ್ವಾಗತ. ನಮ್ಮ ದೇಶದಲ್ಲಿ ನಿರ್ಮಾಣಗೊಂಡಿರುವ ಅತಿ ಪುರಾತನ ದೇವಾಲಯಗಳಿಂದ ಹಿಡಿದು ಇತ್ತೀಚೆಗೆ ನಿರ್ಮಾಣಗೊಳ್ತಿರೋ ಎಲ್ಲ ದೇವಾಲಯಗಳಲ್ಲೂ ಒಂದು ವಿಶೇಷವಿದೆ. ನಾವು ಹೇಳೋಕ್ ಹೊರಟಿರೋದು ದೇವಸ್ಥಾನದ ವಿಶೇಷವಾಗ್ಲಿ, ಗರ್ಭಗುಡಿ ಬಗ್ಗೆ ಆಗ್ಲಿ ಅಥವಾ ಅಲ್ಲಿನ ಪವಾಡಗಳ ಬಗ್ಗೆ ಆಗ್ಲಿ ಅಲ್ಲ, ಬದಲಿಗೆ ದೇವಸ್ಥಾನಗಳ ಗೋಪುರದ ಕಳಶದ ಬಗ್ಗೆ. ಅಷ್ಟಕ್ಕೂ ಈ ಕಳಶವನ್ನ ಯಾಕಿಡ್ತಿದ್ರು, ಅದರಿಂದ ಏನ್ ಉಪಯೋಗ, ಅದರ ಹಿಂದಿರೋ ವೈಜ್ಞಾನಿಕ ಕಾರಣಗಳೇನು ಅನ್ನೋದರ ಮಾಹಿತಿಯನ್ನ ತಿಳಿಯೋಣ. ಅದಕ್ಕೂ ಮುನ್ನ namma nambike ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತಿಳಿಯೋದಕ್ಕೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ. ನೋಡಿದ್ರ, ಶಿರವನ್ನೇ ಕಳಶಕ್ಕೆ ಹೋಲಿಸಿರೋದು ಕಳಶದ ಮಹತ್ವ ಏನು ಅನ್ನೋದು ತಿಳಿಯುತ್ತೆ. ಸ್ನೇಹಿತರೆ, ನಿಮ್ಗೆಲ್ಲ ಟೆಂಪಲ್ ಟಾಪ್ ಅಂದ್ರೆ ದೇವಾಲಯಗಳ ಗೋಪುರದ ಮೇಲಿರೋ ಕಳಶ ಅನ್ನೋದು ಗೊತ್ತೇ ಇದೆ. ಅನಾದಿ ಕಾಲದಿಂದಲೂ ದೇವಾಲಯದ ಗೋಪುರಗಳಿಗೆ ಕಳಶಗಳನ್ನ ಅಳವಡಿಸೋ ಪದ್ಧತಿ ರೂಢಿಯಲ್ಲಿದೆ. ಅಷ್ಟಕ್ಕೂ ಯಾಕೆ ಈ ಕಳಶಗಳನ್ನ ಅಳವಡಿಸ್ತಾ ಇದ್ರು ಅನ್ನೋದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಅದರ ಬಗ್ಗೆ ಸರಿಯಾಗಿ ತಿಳಿಬೇಕು ಅಂದ್ರೆ ಸ್ವಲ್ಪ ಪುರಾತನ ಕಾಲದ ಕಡೆ ಮೆಲುಕು ಹಾಕ್ಲೇಬೇಕು. ಅಂದಿನ ಕಾಲದಲ್ಲಿ ದೇವಾಲಯಗಳನ್ನ ಹೇಗೆ ನಿರ್ಮಾಣ ಮಾಡಲಾಗ್ತಿತ್ತು ಅನ್ನೋದೇ ತುಂಬಾನೇ ಇಂಟ್ರೆಸ್ಟಿಂಗ್. ಸ್ನೇಹಿತರೆ, ನಮ್ಗೆಲ್ಲ ಒಂದು ಸಂವಿಧಾನ, ಕಾನೂನು ಅಂತಿದೆ. ಅದರ ರೀತಿ ರಿವಾಜುಗಳು ಹೇಗಿರುತ್ತವೋ ಅದೇ ರೀತಿಯಾಗಿ ಒಂದು ದೇವಸ್ಥಾನದ ನಿರ್ಮಾಣ ಮಾಡಬೇಕು ಅಂದ್ರೂ ಅದರದ್ದೇ ನೀತಿ ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಅದಕ್ಕೆ ಆಗಮಶಾಸ್ತ್ರ ಅಂತ ಕರೀತಾರೆ. ಈ ಆಗಮಶಾಸ್ತ್ರದಲ್ಲಿ ಶೈವಕಾಮ, ಪಂಚಾರಾತ್ರ, ವೈಖಾಸನ ಮತ್ತು ಪಾವಿತ್ರೋತ್ಸವ ಅಂತ ಒಟ್ಟು 4 ಭಾಗಗಳಿವೆ. ಈ ಆಗಮಶಾಸ್ತ್ರದ ಬಗ್ಗೆ ಅದನ್ನ ಬಳಸಿ ದೇವಾಲಯ ಹೇಗೆ ನಿರ್ಮಾಣ ಮಾಡ್ತಾರೆ ಅನ್ನೋದನ್ನ ಮತ್ತೊಂದು ಎಪಿಸೋಡ್ನಲ್ಲಿ ತಿಳಿಸ್ತೀನಿ. ಈಗ ದೇವಸ್ಥಾನದ ಕಳಶವನ್ನ ಯಾಕಿಡ್ತಿದ್ರು ಅನ್ನೋದನ್ನ ತಿಳಿಯೋಣ. ಈ ಆಗಮಶಾಸ್ತ್ರದ ಅನ್ವಯದಂತೆ ಅಂದಿನಿಂದಲೂ ದೇವಾಲಯಗಳು ನಿರ್ಮಾಣ ಆಗ್ತಿವೆ. ಅದರಲ್ಲೂ ಈ ಕಳಶವನ್ನ ಅಳವಡಿಸೋದಕ್ಕೆ ವಿಮಾನ ಗೋಪುರ ಮತ್ತು ರಾಜಗೋಪುರ ಎಂದು ಕರೀತಾರೆ. ಕಳಶವನ್ನ ದೇವರ ಪಾದಗಳಿಗೆ ಹೋಲಿಸಲಾಗಿದೆ. ಆಗಮಶಾಸ್ತ್ರದ ಅನುಗುಣವಾಗಿ ಗೋಪುರಗಳ ಅಳತೆ, ಉದ್ದ, ಎತ್ತರವನ್ನ ನಿರ್ಮಾಣ ಮಾಡಲಾಗುತ್ತೆ. ಒಟ್ಟು 7, 5, 3ರಂತೆ ಗೋಪುರಗಳ ಕಳಶವನ್ನ ಅಳವಡಿಸ್ತಾರೆ. ಆ ವ್ಯಾಪ್ತಿಯಲ್ಲಿ ಎಲ್ಲಿಯವರೆಗೂ ವಿಮಾನ ಗೋಪುರಗಳು ಗೋಚಾರವಾಗುತ್ತೋ ಅಲ್ಲಿಯವರೆಗೆ ಯಾವುದೇ ಕ್ಷಾಮಗಳು ಎದುರಾಗೋದಿಲ್ಲ ಅನ್ನೋ ನಂಬಿಕೆ ಇದೆ. ಹಾಗೆ ಈ ವಿಮಾನ ಗೋಪುರವನ್ನ ನೋಡೋ ಪ್ರತಿಯೊಬ್ಬರ ಪಾಪಗಳು ಕಳೆಯುತ್ತೆ, ಜೊತೆಗೆ ಕೆಲಸ ಕಾರ್ಯಗಳು ನೆರವೇರುತ್ತೆ, ಹಾಗೇನೆ ದೇವರ ಅನುಗ್ರಹ ಕೂಡ ಸಿಗುತ್ತೆ ಅನ್ನೋ ನಂಬಿಕೆ ಇದೆ.
ಒಂದ್ ವೇಳೆ ಗ್ರಾಮಕ್ಕೆ ಅಥವಾ ಕೇರಿಗೆ ಕ್ಷಾಮ ತಲೆದೋರಿದ್ರೆ ಆ ಕಳಶಕ್ಕೆ ಮಂತ್ರೋಕ್ಷಣೆ ಮಾಡಿ ದೇವಾಹನೆ ಮಾಡಲಾಗುತ್ತೆ. ಅದಕ್ಕೆ ಜೀವಕಳೆ ಎಂದು ಕರೀತಾರೆ. ನಂತರ ಆ ಜೀವಕಳೆ ನೀರನ್ನ ಗ್ರಾಮಗಳ ಸುತ್ತ ಅಥವಾ ದೇವಾರಾಧಕರಿಗೆ ನೀಡಲಾಗುತ್ತೆ. ಹೀಗೆ ಮಾಡೋದ್ರಿಂದ ದರಿದ್ರ ದೂರವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನೂ ಕೆಲವೊಂದಿಷ್ಟು ಮಾಹಿತಿಯಂತೆ ಅಂದಿನ ರಾಜಮನೆತನಗಳು ದೇವಾಲಯಗಳ ನಿರ್ಮಾಣ ಮಾಡಿ ಆ ಕಳಶಗಳಲ್ಲಿ ಚಿನ್ನಾಭರಣಗಳನ್ನ ಬಚ್ಚಿಡ್ತಿದ್ರು ಅನ್ನೋ ನಂಬಿಕೆ ಕೂಡ ಇದೆ. ಅಲ್ಲದೆ ರಾಜವೈಭೋಗದಲ್ಲಿ ನಿರ್ಮಾಣಗೊಂಡಿರುವ ಹಲವಾರು ದೇವಾಲಯಗಳ ಕಳಶಗಳನ್ನ ಚಿನ್ನ, ಹಿತ್ತಾಳೆ, ಕಂಚು ಅಥವಾ ಪಂಚಲೋಹಗಳಿಂದ ತಯಾರು ಮಾಡ್ತಿದ್ರು ಅನ್ನೋದು ವಿಶೇಷವಾಗಿದೆ. ಅಂದಿನ ಕಾಲದ ಕಳಶಗಳು ಬರೋಬ್ಬರಿ 50ರಿಂದ 100 ಕೆಜಿಗಳಷ್ಟು ತೂಕ ಇರುತ್ತವೆ ಅನ್ನೋದು ಕೆಲವು ಇತಿಹಾಸ ತಜ್ಞರ ಅಭಿಪ್ರಾಯ. ನೋಡಿದ್ರ ಈ ಕಳಶಗಳ ಮಹತ್ವ ಎಂಥದ್ದು ಅಂತ? ನಮ್ಮ ಪೂರ್ವಿಕರು ಯಾವುದೇ ಶಾಸ್ತ್ರಗಳನ್ನ ಪಾಲನೆ ಮಾಡಿದ್ರೂ ಅದರ ಹಿಂದೆ ಒಂದು ಬಲವಾದ ನಂಬಿಕೆ ಇದೆ, ಶಕ್ತಿ ಇದೆ, ವೈಜ್ಞಾನಿಕತೆ ಇದೆ ಅನ್ನೋದು ಸಾಬೀತಾಗಿದೆ. ಇನ್ನು ನೀವು ಯಾವುದೇ ದೇವಾಲಯಗಳಿಗೆ ಭೇಟಿ ನೀಡಿದ್ರೂ ಆ ದೇವಾಲಯದ ಗೋಪುರ ಕಳಶಗಳನ್ನ ನೋಡಿ ನಮಸ್ಕರಿಸಿ ಪ್ರಸನ್ನರಾಗಿ. ನಮ್ಮ ಗುರು ಹಿರಿಯರ ವೇದಾಂತ ಆಗಮಗಳು ಸುಮ್ಮನೆ ಮಾಡಿರೋದಲ್ಲ. ನಾವು ತಿಳಿಯೋಣ, ಮತ್ತೊಬ್ಬರಿಗೂ ತಿಳಿಸೋಣ. ನಮಸ್ಕಾರ.